ಹರಿ ಶ್ರೀನಿವಾಸ. ಇದೊಂದು ಪುರಂದರದಾಸರ ರಚನೆ, ಗರುಡ ಗಮನ ಬಂದನು. ಎಲ್ಲರೂ ಈ ಹಾಡನ್ನ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗರುಡ ಗಮನ ಬಂದನೋ ನೋಡಿರೋ, ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿಯೊಂದೋ ಪೂತ, ಗರುಡ ಗಮನ ಬಂದ ಧರಣಿಯೆಂದೋ ಪೂತ, ಕರೆದು ಬಾರೆನ್ನುತ ವರಗಳ ಬೇಡುತ ಗರುಡ ಗಮನ ಬಂದನೋ ನೋಡಿರೋ, ಗರುಡ ಗಮನ ಬಂದನೋ. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ, ಗನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಗನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಗರುಡ ಗಮನ ಬಂದನೋ ಗೋವಿಂದ, ಗರುಡ ಗಮನ ಬಂದನೋ. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟವತ ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟವತ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸಾಕ್ಷಿಭೂತ ಅವ ಸರ್ವೇಶ್ವರ ಬಂದ, ಸಾಕ್ಷಿಭೂತ ಅವ ಸರ್ವೇಶ್ವರ ಬಂದ, ಗರುಡ ಗಮನ ಬಂದನೋ ಗೋವಿಂದ, ಗರುಡ ಗಮನ ಬಂದನೋ. ತಂದೆ ಪುರಂದರ ವಿಠಲರಾಯ ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂದು ನಲಿದಾಡಿದನೋ, ಬಂದು ನಿಂದು ನಲಿದಾಡಿದನೋ. ಸಿಂಧು ಶಯನ ಬಂದ ಅಂದು ಸಂದೀಪನ, ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದನ ತಂದಿತ್ತ ಆನಂದ ಮೂರ್ತಿ ಬಂದ, ನಂದನ ತಂದಿತ್ತ ಆನಂದ ಮೂರ್ತಿ ಬಂದ, ಗರುಡ ಗಮನ ಬಂದನೋ ನೋಡಿರೋ, ಗರುಡ ಗಮನ ಬಂದನೋ.
Garuda Gamana Bandano Govinda ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿಯೆಂದೋ ಪುತ, ಗರುಡ ಗಮನ ಬಂದ ಧರಣಿಯೆಂದೋ ಪುತ, ಕರೆದು ಬರೆನ್ನುತ ವರಗಳ ಬೀರುತ ಗರುಡ ಗಮನ ಬಂದನೋ ಗೋವಿಂದ ಗರುಡ ಗಮನ ಬಂದನೋ. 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 ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ.